ದಿಢೀರ್ ಅಂತ ಹೇಳಿ ಚಿಕ್ಕಮಗಳೂರಿಗೆ ಹೊರಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಫ್ಯಾಮಿಲಿ ಸಮೇತ ಬೆಂಗಳೂರನ್ನ ಬಿಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಪೆನ್ ಡ್ರೈವ್ ಆರೋಪಗಳ ಮಧ್ಯೆ ಏನು ಮಾತನಾಡದೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ. ಏನು ಮಾತಾಡದೆ ಚಿಕ್ಕಮಗಳೂರಿಗೆ ಫ್ಯಾಮಿಲಿ ಸಮೇತ ಡಿಕೆ ಶಿವಕುಮಾರ್ ಅವರು ಹೋಗಿರುವಂತದ್ದು. ಸದ್ಯ ಅವರ ಚಿಕ್ಕಮಗಳೂರಿನ ಪಯಣ ತೀವ್ರ ಕುತೂಹಲವನ್ನ ಕೂಡ ಕೆರಳಿಸಿದೆ. 2 ದಿನಗಳ ಬಳಿಕ ಬೆಂಗಳೂರಿಗೆ ವಾಪಸ್ ಬರಲಿದ್ದಾರೆ ಡಿಕೆ ಶಿವಕುಮಾರ್. ಸದ್ಯ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳು ಡಿಕೆ ಶಿವಕುಮಾರ್ ಅವರ ಮೇಲೆ ಕೇಳಿಬರ್ತಾ ಇರುವಂತದ್ದು. ಆದ್ರೆ ಇದೆಲ್ಲದರ ಮಧ್ಯೆ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು ಅವರ ಚಿಕ್ಕಮಗಳೂರಿನ ಪ್ರವಾಸ. 2 ದಿನಗಳ ಕಾಲ ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದಾರೆ. ಈಗ ಆಲ್ರೆಡಿ ಹೊರಟಿದ್ದಾರೆ ಚಿಕ್ಕಮಗಳೂರಿಗೆ ಡಿಕೆಶಿ ಅವರು ಇಡೀ ಫ್ಯಾಮಿಲಿ ಸಮೇತ. ಯಾಕೆ ಚಿಕ್ಕಮಗಳೂರಿಗೆ ಹೋದ್ರು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಯಾಕೆ ಅವರ ಮೇಲೆ ಬಂದಿರುವಂತಹ ಆರೋಪಗಳ ಬಗ್ಗೆ ಉತ್ತರವನ್ನ ಕೊಟ್ಟಿಲ್ಲ, ಅದಕ್ಕೆ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿಲ್ಲ ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆ. ಇದೆಲ್ಲದರ ಮಧ್ಯೆ ಅವರು ಏನೂ ಮಾತನಾಡದೆ 2 ದಿನಗಳ ಕಾಲ ಚಿಕ್ಕಮಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಈಗ ಆಲ್ರೆಡಿ ಹೊರಟಿದ್ದಾರೆ. 2 ದಿನಗಳ ಬಳಿಕ ಬೆಂಗಳೂರಿಗೆ ಬಂದು ಆ ನಂತರದಲ್ಲಿ ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತಾರಾ, ಇದರ ಬಗ್ಗೆ ರಿಯಾಕ್ಟ್ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.